Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನಿವತ್ತು ಚಿನ್ನದ ಹಾಗೆ ಕಾಣುವಂಥ ಒಂದು ಲಾಂಗ್ ನೆಕ್ಲೆಸ್ಗಳನ್ನು ಹಾಗೂ ಶಾರ್ಟ್ ನೆಕ್ಲೆಸ್ಗಳನ್ನ ಕೂಡ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಒಂದು ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ಇವು ಎಲ್ಲೂ ಕೂಡ ನಿಮಗೆ ಇದು ಆರ್ಟಿಫಿಷಿಯಲ್ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯ.
ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ.
ಇಲ್ಲಿ ಕಾಣ್ತಿರುವಂತಹ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು.
ಬನ್ನಿ ಹಾಗಾದರೆ ನೋಡ್ಕೊಬರೋಣ.
ಇದರಲ್ಲಿ ನಾನು ನೋಡ್ಬೋದು ನೀವು ತುಂಬ ಥರದಲ್ಲಿ ನಾನು ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂಥ ಡಿಸೈನ್ಸ್ಗಳನ್ನ ನಾನು ಇವಾಗ ಫಸ್ಟಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಇದರಲ್ಲಿ ನಮಗೆ ಬ್ಯಾಕ್ ಸೈಡಲ್ಲಿ ಚೈನ್ ಇರುವಂಥದ್ದು, ಹಾಗೆ ಲಕ್ಷ್ಮಿ ಡಿಸೈನ್ ಇರುವಂಥ ಒಂದು ಪೆಂಡೆಂಟ್ ಕೂಡ ಇದರಲ್ಲಿ ಇರುವಂಥದ್ದನ್ನ ನಾವು ನೋಡ್ಬೋದು. ಇದರಲ್ಲಿ ನಮಗೆ ಒಂದು ಹವಳದ ಮಣಿಯಲ್ಲಾಗಿರ್ಬೋದು, ಹಾಗೆ ನಮಗೆ ಒಂದು ಗ್ರೀನ್ ಕಲರ್ ಬೀಡ್ಸಲ್ಲಿ ಆಗಿರ್ಬೋದು, ಇಲ್ಲ ಪಿಂಕ್ ಬೀಡ್ಸಲ್ಲಿ ಆಗಿರ್ಬೋದು, ಇದೆಲ್ಲ ರೀತಿಯಲ್ಲಿ ಕೂಡ ನಮಗೆ ನೆಕ್ಲೆಸ್ಗಳನ್ನ ನಾನು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು. ಇದರಲ್ಲಿ ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂಥ ಒಂದು ಡಿಸೈನ್ಸ್ಗಳನ್ನ ಒಂದು ನಾಲ್ಕೈದು ಡಿಸೈನ್ಸ್ಗಳನ್ನ ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇದು ನಮಗೆ ಒಂದು ಸಾವಿರದ ಆರುನೂರು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು ಒಂದು ಡಿಸೈನ್ಸ್ಗೆ ನಮಗೆ ನೋಡ್ಬೋದು. ಹಾಗೆ ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಇಲ್ಲ ನಾನು ಶಾಪಿನ ನಂಬರ್ನ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಇಲ್ಲಿ ನೋಡ್ಬೋದು ನೀವು, ಇದರಲ್ಲಿ ಕೂಡ ನಮಗೆ ಒಂದು ಹವಳದ ಮಣಿಗಳು ಇರುವಂಥದ್ದು, ಹಾಗೆ ಗ್ರೀನ್ ಕಲರ್ ಹಾಗೂ ಒಂದು ಮೆರೂನ್ ಕಲರ್ ಬೀಡ್ಸನ್ನು ನಮಗೆ ಕುಚ್ಚನ್ನಾಗಿ ಕೂಡ ಕೊಟ್ಟಿರುವಂಥದ್ದನ್ನ ನೀವು ನೋಡ್ತಾ ಇರ್ಬೋದು. ಹಾಗೆ ನಮಗೆ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು. ನಿಜವಾಗ್ಲೂ ಇದನ್ನ ಚಿನ್ನ ಅಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಗೋಲ್ಡ್ ಕೋಟಿಂಗ್ ಅನ್ನು ಕೂಡ ಅಷ್ಟು ಚೆನ್ನಾಗಿ ನಮಗೆ ಕೊಟ್ಟಿರ್ತಾರೆ. ಹಾಗಾಗಿ ನಮಗೆ ವೇರ್ ಮಾಡಿದಾಗ ಇದು ಚಿನ್ನದ ರೀತಿಯಲ್ಲೇ ಕಾಣುತ್ತೆ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂತಹ ಒಂದು ಪೆಂಡೆಂಟ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು, ಹಾಗೆ ಗ್ರೀನ್ ಕಲರ್ ಹಾಗೂ ಮೆರೂನ್ ಕಲರ್ ಬೀಡ್ಸ್ ಅನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು, ಹಾಗೆ ಪಿಂಕ್ ಸ್ಟೋನ್ ಕೂಡ ಇದರಲ್ಲಿ ನಾವು ನೋಡ್ಬೋದು. ಹಾಗೆಯೇ ಇದು ನಮಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಈ ಒಂದು ಪೆಂಡೆಂಟು ಸಿಗ್ತಾ ಇರುವಂಥದ್ದು. ನಿಮಗೂ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂಥ ಒಂದು ಲಾಂಗ್ ನೆಕ್ಲೆಸ್ ಹಾಗೂ ಶಾರ್ಟ್ ನೆಕ್ಲೆಸ್ನ ನೀವು ನೋಡ್ಬೋದು. ಹಾಗೆ ಅದರ ಜೊತೆಗೆ ನಮಗೆ ಇಯರಿಂಗ್ಸ್ ಕೂಡ ಬಂದಿರುವಂಥದ್ದು. ಇದಿಷ್ಟು ಕೂಡ ಸೇರಿ ನಮಗೆ ಸಾವಿರದ ಎಂಟುನೂರು ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ಫುಲ್ ಸೆಟ್ಟು ಇಯರಿಂಗ್ಸ್ ಆಗಿರ್ಬೋದು, ಲಾಂಗ್ ನೆಕ್ಲೆಸ್ ಆಗಿರ್ಬೋದು, ಶಾರ್ಟ್ ನೆಕ್ಲೆಸ್ ಆಗಿರ್ಬೋದು, ಇದಿಷ್ಟು ಸೇರಿ ನಮಗೆ ಸಾವಿರದ ಎಂಟುನೂರು ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ಹಾಗೆ ಈ ಒಂದು ಡಿಸೈನ್ ನಾನು ತುಂಬ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಸ್ಕ್ರೀನ್ಶಾಟ್ ಮಾಡ್ಕೊಳ್ಳೋ ಹಾಗಿದ್ರೆ ಸ್ಕ್ರೀನ್ಶಾಟ್ ಕೂಡ ಮಾಡ್ಕೋಬೋದು. ಹಾಗೆ ಈ ಒಂದು ನಂಬರ್ನ ನಾನು ಶಾಪಿನ ನಂಬರ್ನ ಇಲ್ಲೇ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ಆ ಒಂದು ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಅದಕ್ಕೂ ಮುಂಚೆ ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಕೂಡ ಫುಲ್ ಡೀಟೇಲ್ಸ್ನ ತಗೋಬೋದು. ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ.
ಇಲ್ಲಿ ಕಾಣ್ತಿರುವಂಥ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ನ ನೀವು ನೋಡ್ತಾ ಇರ್ಬೋದು. ಇದನ್ನು ನೀವು ಚಿನ್ನ ಅಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ನೋಡ್ಬೋದು ಅಲ್ವಾ? ನೋಡ್ತಾ ಇರುವಾಗಲೇ ನಿಮಗೆ ಗೊತ್ತಾಗ್ತಾ ಇರ್ಬೋದು. ವೇರ್ ಮಾಡಿದಾಗಂತೂ ನಿಜವಾಗ್ಲೂ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಈ ಒಂದು ನೆಕ್ಲೆಸಲ್ಲಿ ಬ್ಯಾಕ್ ಸೈಡಲ್ಲಿ ಚೈನ್ ಇರುವಂಥದ್ದನ್ನ ನಾವು ನೋಡ್ಬೋದು. ಹಾಗೆ ಇಯರಿಂಗ್ಸಲ್ಲಿ ಕೂಡ ಹಾಗೆಯೇ ಒಂದು ಈ ಒಂದು ನೆಕ್ಲೆಸ್ನ ಪೆಂಡೆಂಟಲ್ಲಿ ಕೂಡ ನಮಗೆ ಒಂದು ಹವಳದ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಸೆಟ್ ಇದು. ಹಾಗೆ ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಒಂದು ಸಾವಿರ ರೂಪಾಯಿಗೆ ಫುಲ್ ಸೆಟ್ ಸಿಗ್ತಾ ಇರುವಂಥದ್ದು. ಅಂದರೆ ನೆಕ್ಲೆಸ್ ಹಾಗೂ ಇಯರಿಂಗ್ಸ್ ಕೂಡ ಎರಡೂ ಕೂಡ ನಮಗೆ ಒಂದು ಸಾವಿರ ರೂಪಾಯಿಗೆ ಸಿಗುವಂಥದ್ದು.
ಹಾಗೆ ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಇದು ಆನ್ಲೈನ್ ಸರ್ವಿಸ್ ಮಾತ್ರ ಇರುತ್ತೆ, ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತೊಗೊಳ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತೊಗೊಳ್ಳಿ. ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗಾದರೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಒಂದು ಬ್ಲೂ ಸ್ಟೋನ್ ಇರುವಂಥದ್ದು ಈ ಒಂದು ನೆಕ್ಲೆಸಲ್ಲಿ ಪೂರ್ತಿಯಾಗಿ ಕೂಡ. ಹಾಗೆಯೇ ಒಂದು ಪೆಂಡೆಂಟ್ ರೀತಿಯಲ್ಲಿ ಕೂಡ ಈ ಒಂದು ಬ್ಲೂ ಸ್ಟೋನನ್ನು ನಮಗೆ ತುಂಬಾ ಒಂದು ಚೆನ್ನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ನೋಡ್ಬೋದು ಈ ಒಂದು ನೆಕ್ಲೆಸಲ್ಲಿ ಕುಚ್ಚನ್ನಾಗಿ ಕೂಡ ಒಂದು ಆರ್ಟಿಫಿಷಿಯಲ್ ಗುಂಡುಗಳನ್ನ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಅದೇ ಒಂದು ಸ್ಟೋನಲ್ಲಿ ನಮಗೆ ಇಯರಿಂಗ್ ಸೆಟ್ ಕೂಡ ಇರುವಂಥದ್ದು ನೋಡ್ಬೋದು. ಇದರಲ್ಲಿ ಬೇರೆ ಬೇರೆ ಕಲರ್ಗಳಲ್ಲಿ ಸ್ಟೋನ್ಗಳಲ್ಲಿ ಕೂಡ ಇರುವಂಥದ್ದು. ನಿಮಗೆ ಯಾವುದೇ ಒಂದು ಕಲರಲ್ಲಿ ಬೇಕು ಅಂದರೆ ಆ ಒಂದು ಕಲರ್ನ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ನೋಡ್ತಾ ಇರ್ಬೋದು ಇದರಲ್ಲಿ ಗ್ರೀನ್ ಕಲರ್ ಕೂಡ ಇರುವಂಥದ್ದು. ಈ ಒಂದು ಸೆಟ್ಟು ನಮಗೆ ಎರಡು ಸಾವಿರ ರೂಪಾಯಿಗೆ ಇಯರಿಂಗ್ಸ್ ಹಾಗೂ ನೆಕ್ಲೆಸ್ ಎರಡೂ ಕೂಡ ಸಿಗ್ತಾ ಇರುವಂಥದ್ದು. ಇದರಲ್ಲಿ ಕೆಲವೊಂದು ಕಲರ್ಗಳನ್ನ ನಾನು ತೋರಿಸ್ತಿದ್ದೀನಿ, ನೋಡ್ಬೋದು. ನಿಮಗೆ ಸ್ಯಾರಿಗೆ ಹಾಗೂ ಡ್ರೆಸ್ಗೆ ಮ್ಯಾಚ್ ಆಗುವ ಹಾಗೆ ನಿಮಗೆ ಯಾವ ಒಂದು ಕಲರಲ್ಲಿ ಬೇಕೋ ಆ ಒಂದು ಕಲರಲ್ಲಿ ಕೂಡ ನೀವು ತಗೋಬಹುದು. ಅದೇ ರೀತಿಯಾಗಿ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ಒಂದು ಸಿಂಪಲ್ ಆಗಿರುವಂಥ ಒಂದು ಚೈನ್ ಬಂದಿರುವಂಥದ್ದು. ಹಾಗೆ ಜೋಮಾಲದ ಗುಂಡುಗಳು ಕೂಡ ಈ ಒಂದು ಪೆಂಡೆಂಟ್ನ ಎರಡೂ ಸೈಡಲ್ಲಿ ಕೂಡ ನಾವು ನೋಡ್ತಾ ಇರ್ಬೋದು. ಹಾಗೆ ಪೆಂಡೆಂಟಲ್ಲಿ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು. ಹಾಗೆ ನಮಗೆ ಒಂದು ಮೆರೂನ್ ಸ್ಟೋನ್ ಹಾಗೂ ಒಂದು ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ನಮಗೆ ಒಂದು ಯು ಶೇಪಲ್ಲಿ ನಮಗೆ ನೋಡ್ಬೋದು ಇಲ್ಲಿ ಒಂದು ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಹಾಗೆ ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಏಳ್ನೂರು ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು. ಈ ಒಂದು ನೆಕ್ಲೆಸು ನಿಮಗೂ ಕೂಡ ಇಷ್ಟ ಆಗಿದ್ರೆ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಶಾಪ್ನ ನಂಬರ್ನ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಹಾಗೆ ವೇರ್ ಮಾಡಿದಾಗ ಕೂಡ ನಮಗೆ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು. ನಿಜವಾಗ್ಲೂ ವೇರ್ ಮಾಡಿದಾಗಂತೂ ತುಂಬಾ ಒಂದು ಚೆನ್ನಾಗಿ ಕಾಣುತ್ತೆ. ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಏಳ್ನೂರು ರೂಪಾಯಲ್ಲಿ ನಮಗೆ ಈ ಒಂದು ನೆಕ್ಲೆಸು ಸಿಗ್ತಾ ಇರುವಂಥದ್ದು. ಹಾಗೆಯೇ ನೆಕ್ಸ್ಟ್ ಡಿಸೈನ್ ನೋಡೋಣ ಬನ್ನಿ. ಈ ಒಂದು ಹಾರಗಳನ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಸೇಮ್ ಡಿಸೈನ್ ಇರುವಂಥದ್ದು, ಶಾರ್ಟ್ ಹಾರ ಇರುವಂಥದ್ದು, ಹಾಗೆ ಲಾಂಗ್ ಹಾರ ಕೂಡ ಇದರಲ್ಲಿ ಇರುವಂಥದ್ದನ್ನ ನಾವು ನೋಡ್ಬೋದು. ಇದರಲ್ಲಿ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥ ಒಂದು ಪೆಂಡೆಂಟ್ ಕೂಡ ಇರುವಂಥದ್ದು, ಹಾಗೆ ಪಿಂಕ್ ಸ್ಟೋನ್ ಇರುವಂಥದ್ದು, ಹಾಗೆ ಗ್ರೀನ್ ಸ್ಟೋನ್ ಇರುವಂಥದ್ದು, ಹಾಗೆ ಕುಚ್ಚನಾಗಿ ಕೂಡ ಗ್ರೀನ್ ಕಲರ್ ಹಾಗೂ ಒಂದು ಪಿಂಕ್ ಕಲರ್ ಬೀಡ್ಸ್ ಅನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡಲ್ಲಿ ಚೈನ್ ಇರುವಂಥದ್ದು. ಇದು ನಮಗೆ ಎರಡು ಚೈನು ನಮಗೆ ಬೇಕು ಅಂತಂದರೆ ಎರಡು ಸಾವಿರ ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ಇಲ್ಲ ನಮಗೆ ಒಂದು ಹಾರ ಮಾತ್ರ ಸಾಕು ಅನ್ನೋದಾದರೆ ಶಾರ್ಟ್ ಹಾರಕ್ಕಾದರೆ ನಮಗೆ ಸಾವಿರದ ನೂರು ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ಹಾಗೆ ಲಾಂಗ್ ಹಾರಕ್ಕಾದರೆ ನಮಗೆ ಸಾವಿರದ ನಾನ್ನೂರು ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ಹಾಗೆ ನಿಮಗೆ ಇದರಲ್ಲಿ ಯಾವುದಾದ್ರೂ ಡಿಸೈನ್ಸ್ ಬೇಕು ಅಂತ ಅನಿಸಿದರೆ ಎಲ್ಲವೂ ಕೂಡ ನಾನು ಒಂದೇ ಶಾಪಿಂದ ತೋರಿಸ್ತಾ ಇರುವಂಥದ್ದು. ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ನೋಡ್ಬೋದು ಈ ಒಂದು ಶಾರ್ಟ್ ನೆಕ್ಲೆಸ್ನ ನೀವು ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದನ್ನ ಕೂಡ ನಾನು ತುಂಬ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಇದನ್ನು ಚಿನ್ನ ಅಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ನಿಜವಾಗ್ಲೂ ತುಂಬಾ ಒಂದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಗೋಲ್ಡ್ ಕೋಟಿಂಗನ್ನು ಕೂಡ ಇದರಲ್ಲಿ ತುಂಬ ಚೆನ್ನಾಗಿ ಕೂಡ ಕೊಟ್ಟಿರೋದ್ರಿಂದ ಇದು ನಮಗೆ ಆರ್ಟಿಫಿಷಿಯಲ್ ಅಂತ ಅನ್ಸೋಕೆ ಸಾಧ್ಯನೇ ಇಲ್ಲ, ಚಿನ್ನ ಅಂತಲೇ ಹೇಳಬೇಕು.
ಹಾಗೆಯೇ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಚಿನ್ನದ ಹಾಗೆ ಕಾಣುವಂತಹ ಒಂದು ಆರ್ಟಿಫಿಷಿಯಲ್ ಗುಂಡುಗಳನ್ನ ನಾವು ಇದರಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಬ್ಯಾಕ್ ಸೈಡಲ್ಲಿ ಚೈನ್ ಇರುವಂಥದ್ದು. ಹಾಗೆ ಇಲ್ಲಿ ನೋಡ್ಬೋದು ಪೆಂಡೆಂಟಲ್ಲಿ ಕೂಡ ನಮಗೆ ಒಂದು ಮೆರೂನ್ ಸ್ಟೋನ್ ಇರುವಂಥದ್ದು. ಹಾಗೆ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸ್ ಅನ್ನು ಕೂಡ ಇದರಲ್ಲಿ ನಾವು ನೋಡ್ಬೋದು. ಹಾಗೆ ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಸಾವಿರದ ಎಂಟುನೂರು ರೂಪಾಯಿಗೆ ನಮಗೆ ಸಿಗ್ತಾ ಇರುವಂಥದ್ದು. ಹಾಗೆ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು.
ಹಾಗೆಯೇ ಎರಡೆಳೆ ಇರುವಂತಹ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಪೆಂಡೆಂಟ್ ಕೂಡ ನಮಗೆ ಬಂದಿರುವಂಥದ್ದು, ಹಾಗೆ ಮುತ್ತಿನ ಒಂದು ಇಯರಿಂಗ್ಸ್ ಕೂಡ ಇರುವಂಥದ್ದು. ಫುಲ್ ಸೆಟ್ ನೋಡ್ಬೋದು. ಒಂದು ಹಾರ ಆಗಿರ್ಬೋದು, ಪೆಂಡೆಂಟ್ ಆಗಿರ್ಬೋದು, ಹಾಗೆ ಕಿವಿ ಓಲೆ, ಇದಿಷ್ಟು ಸೇರಿ ನಮಗೆ ಸಾವಿರದ ಐನೂರು ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ಹಾಗೆ ನಮಗೆ ಇಯರಿಂಗ್ಸ್ ಬೇಡ, ಬರೀ ಮಾತ್ರ ಮುತ್ತಿನ ಹಾರ ಮಾತ್ರ ಸಾಕು ನಮಗೆ ಎನ್ನುವಂಥದ್ದಾದರೆ ಸಾವಿರದ ಇನ್ನೂರು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಇಲ್ಲ ನಮಗೆ ಈ ಒಂದು ಮುತ್ತಿನ ಓಲೆ ಕೂಡ ಬೇಕು ಅನ್ನುವಂಥದ್ದಾದರೆ ಸಾವಿರದ ಐನೂರು ರೂಪಾಯಿಗೆ ನೀವು ತಗೋಬೋದು. ಈ ಒಂದು ಮುತ್ತಿನ ಹಾರದ ಜೊತೆಗೆ ಈ ಒಂದು ಮುತ್ತಿನ ಓಲೆನ ನೀವು ವೇರ್ ಮಾಡಿದಾಗ ನಿಜವಾಗ್ಲೂ ಇದನ್ನ ಚಿನ್ನ ಅಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಗ್ರ್ಯಾಂಡ್ ಆಗಿ ಕಾಣುತ್ತೆ ಇದು. ಹಾಗೆಯೇ ಮುತ್ತಿನ ಒಂದು ಪೆಂಡೆಂಟ್ ಹಾಗೂ ಒಂದು ಮುತ್ತಿನ ಓಲೆ ಇಷ್ಟೇ ಸಾಕು ನಮಗೆ. ಚೈನ್ ಇನ್ಯಾವುದೋ ಒಂದು ಚೈನ್ಗಳಿಗೆ ನಾವು ಹಾಕೊಳ್ತೀವಿ, ಇಲ್ಲ ನೆಕ್ಲೆಸ್ ರೀತಿಯಲ್ಲಿ ನಾವು ಇದನ್ನ ಒಂದು ಸಿಂಪಲ್ ಆಗಿರುವಂಥ ಒಂದು ಚೈನ್ಗೆ ಹಾಕೊಳ್ತೀವಿ ಅನ್ನುವಂಥದ್ದಾದರೆ ತಗೋಬೋದು. ಈ ರೀತಿಯಾಗಿ ಕೂಡ ನೀವು ತಗೋಬೋದು. ನೋಡ್ಬೋದು ನಮಗೆ ಈ ಒಂದು ಇಯರಿಂಗ್ಸ್ ಹಾಗೂ ಪೆಂಡೆಂಟು ಎರಡಕ್ಕೆ ನಮಗೆ ಆರುನೂರೈವತ್ತು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಬರೀ ಮುತ್ತಿನ ಓಲೆ ಮಾತ್ರ ಸಾಕು ನಮಗೆ ಅನ್ನುವಂಥದ್ದಾದರೆ ಮುನ್ನೂರು ರೂಪಾಯಿಗೆ ಕೂಡ ಇದು ಸಿಗುತ್ತೆ. ಹಾಗೆ ಆರ್ಟಿಫಿಷಿಯಲ್ ಗುಂಡಿನ ಒಂದು ಕಟಣಿ ಹಾರನ ನೀವು ನೋಡ್ತಾ ಇರ್ಬೋದು ಇಲ್ಲಿ. ಹಾಗೆ ವೇರ್ ಮಾಡಿದಾಗ ಇದು ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ಗೊತ್ತಾಗ್ತಾ ಇರ್ಬೋದು. ಬ್ಯಾಕ್ ಸೈಡಲ್ಲಿ ಇದು ನಮಗೆ ಚೈನ್ ಇರುವಂಥದ್ದು, ಹಾಗೆ ಮೂರೆಳೆ ಬಂದಿದೆ ನೋಡ್ಬೋದು. ಹಾಗೆ ಈ ಒಂದು ಆರ್ಟಿಫಿಷಿಯಲ್ ಗುಂಡಿನ ಮಧ್ಯೆ ಮಧ್ಯದಲ್ಲಿ ನಮಗೆ ಒಂದು ರೆಡ್ ಕಲರ್ ಬೀಡ್ಸ್ ಹಾಗೂ ಗ್ರೀನ್ ಕಲರ್ ಬೀಡ್ಸ್ ಕೂಡ ಇರುವಂಥದ್ದು. ಹಾಗೆ ಕುಚ್ಚನಾಗಿ ಕೂಡ ನಮಗೆ ಒಂದು ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸ್ ಅನ್ನ ಯೂಸ್ ಮಾಡಿದ್ದಾರೆ ನೋಡ್ತಾ ಇರ್ಬೋದು ಇಲ್ಲಿ. ಹಾಗೆಯೇ ಒಂದು ಆರ್ಟಿಫಿಷಿಯಲ್ ಗುಂಡುಗಳನ್ನ ಕೂಡ ಇಲ್ಲಿ ಹಾಕಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಇದು ನಮಗೆ ಒಂದು ಏಳ್ನೂರ ಐವತ್ತು ರೂಪಾಯಿಗೆ ಈ ಒಂದು ಹಾರ ಸಿಗ್ತಾ ಇರುವಂಥದ್ದು. ನಿಮಗೂ ಕೂಡ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದೆ ಅಂದರೆ ಇಲ್ಲಿ ನಾನು ಶಾಪಿನ ನಂಬರ್ನ ಕೊಟ್ಟಿದ್ದೀನಿ ನೋಡ್ಬೋದು. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಆನ್ಲೈನ್ ಸರ್ವಿಸ್ ಮಾತ್ರ ಇರೋದ್ರಿಂದ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತಗೊಳ್ಳಿಕ್ಕಾಗೋದಿಲ್ಲ, ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ಈ ಒಂದು ಹಾರ ಹಾಗೂ ಓಲೆ ಜುಮ್ಕಿಯನ್ನು ನೀವು ನೋಡ್ತಾ ಇರ್ಬೋದು. ಲಾಂಗ್ ಹಾರ ಇರುವಂಥದ್ದು, ತುಂಬಾ ಗ್ರ್ಯಾಂಡ್ ಆಗಿರುವಂಥ ಒಂದು ಹಾರ ಇರುವಂಥದ್ದು. ಹಾಗೆ ಇದರಲ್ಲಿ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥ ಒಂದು ಪೆಂಡೆಂಟ್ ಕೂಡ ಇರುವಂಥದ್ದು. ಹಾಗೆ ಒಂದು ಯು ಶೇಪಲ್ಲಿ ನಮಗೆ ಒಂದು ಮೆರೂನ್ ಸ್ಟೋನನ್ನು ತುಂಬಾ ಒಂದು ಚೆನ್ನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸನ್ನು ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಈ ಒಂದು ಹಾರ ಹಾಗೂ ಓಲೆ ಜುಮ್ಕಿ ಎರಡೂ ಕೂಡ ನಮಗೆ ಸೇರಿ ಎರಡು ಸಾವಿರದ ಐನೂರು ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ನೀವು ನೋಡ್ಬೋದು ಜುಮ್ಕಿ ಕೂಡ ತುಂಬಾನೇ ಒಂದು ಚೆನ್ನಾಗಿದೆ. ಅದರಲ್ಲಿ ಕೂಡ ನಮಗೆ ಒಂದು ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸನ್ನು ಕೂಡ ನಮಗೆ ಕೊಟ್ಟಿರುವಂಥದ್ದು ಸುತ್ತಲೂ ಕೂಡ. ಹಾಗೆಯೇ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ಟನ್ನು ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಪಿಂಕ್ ಸ್ಟೋನ್ ಇರುವಂಥದ್ದು. ಈ ಒಂದು ಇಯರಿಂಗ್ಸಲ್ಲಿ ಕೂಡ ಪಿಂಕ್ ಸ್ಟೋನ್ ಇರುವಂಥದ್ದು, ಹಾಗೆ ನೆಕ್ಲೆಸಲ್ಲಿ ಕೂಡ ಪಿಂಕ್ ಸ್ಟೋನ್ ಇರುವಂಥದ್ದು. ಬ್ಯಾಕ್ ಸೈಡಲ್ಲಿ ಈ ಒಂದು ನೆಕ್ಲೆಸಲ್ಲಿ ನಮಗೆ ಚೈನನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಇದು ನಮಗೆ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ಸು ಎರಡೂ ಕೂಡ ಸೇರಿ ಸಾವಿರದ ನಾನ್ನೂರು ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆಗಿದ್ರೂ ಕೂಡ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಇದನ್ನ ಎಲ್ಲವನ್ನೂ ಕೂಡ ಒಂದೇ ಶಾಪಿಂದ ತೋರಿಸ್ತಾ ಇರುವಂಥದ್ದು. ಹಾಗಾಗಿ ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೂ ಇನ್ನೂ ಏನಾದರೂ ಹೆಚ್ಚಿನ ಒಂದು ಡೀಟೇಲ್ಸ್ ಏನಾದರೂ ಬೇಕು ಅಂತಂದರೆ ನೀವು ಈ ಒಂದು ನಂಬರ್ಗೆ ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೊಳ್ಳಿ. ನಿಮಗೆ ನಂಬಿಕೆ ಬಂತು ಅಂದರೆ ಮಾತ್ರ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು.
ಹಾಗೆ ನಾನಿವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.